ಈ ಹುನಗುಂದ ಮತಕ್ಷೇತ್ರದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ನಾನು ಅನೇಕ ಬಾರಿ ಈ ಕ್ಷೇತ್ರದಲ್ಲಿ ಅಕ್ರಮ ಮರಳು ದಂಧೆ ಬಗ್ಗೆ ಕೂಡ ಮಾತನಾಡಿದ್ದೀನಿ. ಆಮೇಲೆ ಇಸ್ಪಿಟ್ ಅಡ್ಡೆಗಳು ರಜಾರೋಷವಾಗಿ ನಡೀತಾವೆ. ತದನಂತರ ಈ ಮೊನ್ನೆ ನಡೆದಂಥ ಉರ್ಸ್ನಲ್ಲಿ ಟೆಂಡರ್ ಕರಿತೀವಿ ಅಂತೇಳಿ ಇದೇ ತಹಸೀಲ್ದಾರರು ಮತ್ತು ಈ ಕ್ಷೇತ್ರದ ಶಾಸಕರು ಏನು ಮಾಡಿದರು? ಟೆಂಡರ್ ಕರಿಗೊಡಲಿಲ್ಲ. ಟೆಂಡರ್ ಹಾಕಿದರೆ ಸುಮಾರು ಆ ಚಕ್ರಗಾಲಿ ಇದು, ಆಮೇಲೆ ಏನೇನೋ ಕುರ್ಚಿ ಆಟ ಅಂತ ಇರ್ತಾವಂತಲ್ಲ, ಅವಕ್ಕೆ ಒಂದು 25 ಲಕ್ಷ ರೂಪಾಯಿ ಟೆಂಡರ್ ಮಾಡೋರು ಇಲ್ಲೇ ಲೋಕಲ್ದವರು ತಯಾರಿದ್ರಂತ. ಅದು ನನಗಿರೋ ಮಾಹಿತಿ. ಆದ್ರೆ ಇದೇ ತಹಸೀಲ್ದಾರ ಏನು ಹೇಳಿದಾನೆ, ನಾವು ಹೊರಗಿನ ರಾಜ್ಯದವರಿಗೆ ಯಾರಿಗೂ ಕೊಡೋದಿಲ್ಲ, ಇಲ್ಲಿವರೆಗೆ ಕೊಡ್ತೀವಿ ಅಂತ ಹೇಳಿ ಏನು ಮಾಡಿದ್ರು, ಕೇವಲ 10 ಲಕ್ಷ ರೂಪಾಯಿ ಕೊಟ್ಟಾರ. ಕೊಟ್ಟು ಇನ್ನು ಉಳಿದದ್ದು ಹೆಚ್ಚಿನ ಹಣ ಬೇರೆ ರೂಪದಲ್ಲಿ ಪಡೆದು, ಹಣ ಕ್ಯಾಶ್ ರೂಪದಲ್ಲಿ ಪಡೆದು, ಈಗೇನಪ್ಪ ಅಂತಂದ್ರೆ ಈ
ಅಲ್ಲ, ಅದು ಔಟ್ ಆಫ್ ಸ್ಟೇಟ್, ಅದು ಔಟ್ ಆಫ್ ಸ್ಟೇಟ್.
ಕ್ಷೇತ್ರ ಔಟ್ ಆಫ್ ಸ್ಟೇಟ್ನವರು ಮಹಾರಾಷ್ಟ್ರದವ್ರಿಗೆ ಕೊಟ್ಟಿದ್ದಾರೆ. ಅದನ್ನು ಹೆಚ್ಚಿನ ಹಣಕ್ಕೆ ಮಹಾರಾಷ್ಟ್ರದವ್ರು ಕೊಟ್ಟು ಇಲ್ಲಿ ಲೆಕ್ಕ ತೋರಿಸಿದ್ದು 10 ಲಕ್ಷ. ಇದರಲ್ಲಿ ಈ ಭ್ರಷ್ಟಾಚಾರದಲ್ಲಿ ಈ ಕ್ಷೇತ್ರದ ಶಾಸಕ ಮತ್ತು ತಹಸೀಲ್ದಾರ್ ಭಾಗಿಯಾಗಿದ್ದಾರೆ. ಅದರ ಜೊತೆಯಲ್ಲಿ ಪ್ರತಿ ಅಂಗಡಿಗೆ 5,000, 10,000 ಹೆಂಗೆ ಬೇಕಂಗೆ ಮನುಷ್ಯ ಹೆಚ್ಚು 15,000 ಯಾವ ರೀತಿ ಹಣ ಪಡೆದಾರೆ ಅಂದ್ರೆ ದೇಣಿಗೆ ಅಂತ. ಯಾವಾಗಲೂ ದೇಣಿಗೆ ಪಡೆಯೋರು ಯಾರು ಪಡಿತಾರ? ಯಾವುದೋ ಟ್ರಸ್ಟು, ಯಾವುದೋ ಸಂಸ್ಥೆಯೋ ಏನೇ ಇದ್ದವ್ರು ಪಡಿತಾರೆ. ಆದರೆ ತಹಸೀಲ್ದಾರ್ ಕಚೇರಿಯವರೇ ವಸೂಲು ಮಾಡಬೇಕಾದ್ರೆ ದೇಣಿಗೆ ಅಂತೇಳಿ ರಿಸಿಪ್ಟ್ ಕೊಟ್ಟಿದ್ದಾರೆ. ತಹಸೀಲ್ದಾರ್ ದೇಣಿಗೆ ಕೊಡೋಕೆ ಬರಲ್ಲ, ರಸೀದಿ ಕೊಡ್ಲಿಕ್ಕೆ ಬರುತ್ತೆ, ದೇಣಿಗೆ ಅಂತ ತೊಗೊಳಕ್ಕೆ ಬರಲ್ಲ. ಅವರು ತಮ್ಮ ಕಚೇರಿಯಿಂದ ರಸೀದಿಯನ್ನು ಕೊಡ್ಬೇಕಾಗುತ್ತೆ. ಅಷ್ಟೇ ಅಲ್ಲ, ಒಂದೊಂದು ಶಾಪ್ಗೆ ಒಂದು ದಿನಕ್ಕೆ 700-700 ರೂಪಾಯಿ ಕರೆಂಟ್ ಬಿಲ್ ವಸೂಲು ಮಾಡಿದ್ದಾರೆ. ಅದಕ್ಕೇನೂ ಇದು ಇಲ್ಲ, ರಸೀದಿ ಇಲ್ಲ, ಯಾವುದೇ ಬಿಲ್ ಇಲ್ಲ, ಅಥವಾ ಟೆಂಪ್ರರಿ ಕನೆಕ್ಷನ್ ಅಂತಿಲ್ಲ, ಏನೂ ಇಲ್ಲ. ಈ ರೀತಿ ಈ ಬಾರಿ ಉರುಸಿನಲ್ಲಿ ಅವ್ಯವಸ್ಥೆನೂ ಮಾಡಿದ್ದಾರೆ, ಅವ್ಯವಹಾರನೂ ಕೂಡ ಮಾಡಿದ್ದಾರೆ. ಆದ್ದರಿಂದ ಮೊನ್ನೆ ನಾನು ಇಲ್ಲಿ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಬಾಯಿಗೆ ಬಂದಂಗೆ ಮಾತಾಡಿದೆ, ಅವಾಚ್ಯ ಶಬ್ದಗಳನ್ನು ಮಾತಾಡಿದ. ನಾನು ಅವಾಚ್ಯ ಶಬ್ದಗಳನ್ನು ಮಾಡಿದ್ರೆ ಅವನಕಿನ್ನ ಸಣ್ಣ ವಾಕಣ ಅಂತೇಳಿ ನಾನೇನು ಯಾವುದೋ ಅವಾಚ್ಯ ಶಬ್ದ ಬಳಸೋಕೆ ಹೋಗೋದಿಲ್ಲ. ಒಂದನೇದ್ದು. ಎರಡನೇದ್ದು ಏನಪ್ಪ ಅಂತಂದ್ರೆ, ಕ್ಷೇತ್ರದಲ್ಲಿ ಇವತ್ತು ಇಳಕಲ್ ನಗರದಲ್ಲಿ ಕುಡಿಯೋ ನೀರಿಲ್ಲ.
ಏನಿಲ್ಲ ಅಧ್ಯಕ್ಷ ಇದ್ದಾರೆ, ಇದೇ ವಾರ್ಡ್ನವ್ರು ಅದಾರ, ಅವ್ರಿಗೆ ಕುಡಿಯೋಕೆ ನೀರಿಲ್ಲ. ಈ ಕ್ಷೇತ್ರದಲ್ಲಿ ಕಾನೂನು ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟೋಗಿದೆ. ಈಗ ತಾನೇ ಒಂದು ಪ್ರಕರಣವನ್ನು ನಾನು ಪವರ್ ಟಿವಿಯವರು ಪ್ರಚಾರ ಮಾಡಿದ್ದು ನಾನು ನೋಡಿದೆ. ಇಳಕಲ್ ಠಾಣಾ ವ್ಯಾಪ್ತಿಯಲ್ಲಿ ಒಬ್ಬ ಅಪ್ರಾಪ್ತ ಬಾಲಕಿಯ ಮೇಲೆ 3 ಜನ ಅಪ್ರಾಪ್ತ ಬಾಲಕರು ಅತ್ಯಾಚಾರ ಮಾಡಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಈ ಕ್ಷೇತ್ರದಲ್ಲಿ ತಹಸೀಲ್ದಾರ್ನ ಏನು ಹೇಳ್ತಾ ಇದ್ರು, ಈ ಕ್ಷೇತ್ರದ ಶಾಸಕ ಭಾರಿ ಹೊಗಳ್ತಾ ಇದ್ರು ವೇದಿಕೆ ಮೇಲೆ. ಯಾತಕ್ಕಾಗಿ ಅಂತಂದ್ರೆ ಇಬ್ಬರು ಹೊಂದಾಣಿಕೆಯಿಂದ ಇಲ್ಲಿ ಬರೀ ತಹಸೀಲ್ದಾರ್ ಕಚೇರಿ ಅಷ್ಟೇ ಅಲ್ಲ, ಈ ನಮ್ಮ ಇಳಕಲ್ ಮುನ್ಸಿಪಾಲ್ಟಿನೂ ಕೂಡ ಅದೇ, ಇನ್ನುಳಿದ ಕಚೇರಿಯಲ್ಲಿಯೂ ಕೂಡ ಪ್ರತಿ ತಿಂಗಳು ಮಾಮೂಲಿ ಎತ್ತಕ್ಕದ ಈ ಒಂದು ಕ್ಷೇತ್ರದ ಶಾಸಕರ ಉದ್ಯೋಗ ಆಗಿದೆ ವಿನಃ ಮತ್ತು ಬೇರೆ ಏನೂ ಇಲ್ಲ. ಇಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ. ಕಾನೂನಂತೂ ಈ ರಾಜ್ಯದಲ್ಲಿ, ಈ ತಾಲೂಕಿನಲ್ಲಿ, ಈ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಇಲ್ಲಿ ಸರ್ಕಾರ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ಅಧಿಕಾರ ಮತ್ತು ದರ್ಪ ಮಾತ್ರ ಇದೆ. ಪೊಲೀಸರ ಡ್ಯೂಟಿ ಏನಂತಂದ್ರೆ ಇವ್ರಿಗೆ ಒಂದು ಯಾವುದೋ ಒಂದು ನಿಗಮ ಅಧ್ಯಕ್ಷ ಕೊಟ್ಟರಂತ ಇವರಿಂದನೇ ಮುಂಜಾನೆಯಿಂದ ಸಂಜೆ ತನಕ ಸೈರನ್ ಹಾಕೊಂಡು ಓಡಾಡೋದು ಅಷ್ಟು ಬಿಟ್ರೆ ಸಾರ್ವಜನಿಕ ರಕ್ಷಣೆ ಏನಿಲ್ಲ. ಈಗ ಆ ಘಟನೆ ಆಗಿರ್ತಕ್ಕಂಥದ್ದು, ಅಪ್ರಾಪ್ತ ಬಾಲಿಕೆ ಮೇಲೆ ಅತ್ಯಾಚಾರ ಆಗಿರ್ತಕ್ಕಂಥದ್ದು ಈಗಾಗಲೇ 8-10 ದಿವಸ ಮೇಲೆ ಆಯ್ತು ಅಂತ ಕೇಳಿದೆ ನಾನೀಗ. ನನಗೂ ಮಾಹಿತಿ ಇರಲಿಲ್ಲ, ಈಗ ಬಂದಮೇಲೆ ಗೊತ್ತಾಯಿತು. ಜಸ್ಟ್ ಈಗ ಒಂದು 10-15 ನಿಮಿಷದಿಂದ ನಾನು ಮೇಲೆ ಟಿವಿ ಹಚ್ಚಿದಾಗ ಪವರ್ ಟಿವಿಯಲ್ಲಿ ಅದು ಸ್ಕ್ರೋಲಿಂಗ್ ಬರ್ತಾಯಿತ್ತು. ಅಂದರೆ ಈ ರೀತಿ ಆದರೆ ಹೇಗೆ? ಇವತ್ತು ನಮ್ಮ ವಿರೋಧ ಪಕ್ಷದ ನಾಯಕರಿಗೆ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಿಗೂ ಕೂಡ ಇದರ ಮಾಹಿತಿ ಕೊಡ್ತೇನೆ. ಲೋಕಾಯುಕ್ತರ ಹೆಸರಿನಲ್ಲಿ ವಸೂಲಿ ದಂಧೆಯನ್ನು ಮಾಡ್ತಕ್ಕಂಥ ತಹಸೀಲ್ದಾರ್ ಮತ್ತು ಏನು ಸಿಬ್ಬಂದಿ ವರ್ಗದವರು ನೊಂದಿದ್ದೀವಿ ಅಂತೇಳಿ ನನಗೆ ಪತ್ರ ಕೊಟ್ಟಿದ್ದಾರೆ, ಕಳಿಸಿದ್ದಾರೆ. ಅದ್ರ ಕಾಪಿನೂ ನಿಮ್ಗೆ ಎಲ್ಲರಿಗೂ ಕೂಡ ಕೊಡ್ತೀವಿ ನಾವು. ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೂಡ ಕೊಡ್ತಾ ಇದ್ದೀವಿ ಒಂದೊಂದು ಕಾಪಿಯನ್ನು. ಇದನ್ನು ಫಾರೆನ್ಸಿಕ್ ಲ್ಯಾಬ್ರೇಟ್ರಿಗೆ ಕಳಿಸ್ರಿ ಮತ್ತು ಅಲ್ಲಿ ಹೋಗಿ ಸಿಬ್ಬಂದಿ ವರ್ಗದವ್ರು ಯಾರಿದ್ದಾರೆ ಕೇಳಿ, ತಹಸೀಲ್ ಆಫೀಸಿಗೆ ಏನು ನಡೀತಾ ಇದೆ ಅಂತ ತಾವು ಮಾಧ್ಯಮದವ್ರು ಹೆಂಗೂ ಬಂದಿದ್ದೀರಿ, ಕೇಳಿದರೆ ಉತ್ತಮ ಅಂತ ನನ್ನ ಭಾವನೆ. ಆದ್ದರಿಂದ ಇವತ್ತು ಇದನ್ನೆಲ್ಲ ಫಾರೆನ್ಸಿಕ್ ಲ್ಯಾಬ್ರೇಟ್ರಿಗೆ ಕಳಿಸಿ ಅದನ್ನು ರುಜುವಾತುಪಡಿಸಿ ಏನು ತಹಸೀಲ್ದಾರ್, ಈ ತಾಲೂಕಿನ ತಹಸೀಲ್ದಾರ್ ಏನಿದಾರಲ್ಲ ಅವ್ರ ಮೇಲೆ, ಅವ್ರ ವಿರುದ್ಧ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ನಾನು ತಮ್ಮ ಮೂಲಕ ಈ ರಾಜ್ಯದ ಮಾನ್ಯ ಮುಖ್ಯ ನ್ಯಾಯ ಲೋಕಾಯುಕ್ತರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ.
ನಿನ್ನೆ ನಾನು ಬೆಂಗಳೂರಿಂದ ಬಂದ ತಕ್ಷಣ ನನಗೆ ಇದೊಂದು ಕವರ್ ಬಂದಿತ್ತು, ಪತ್ರ ಬಂದಿತ್ತು. ಎಲ್ಲಿಂದ ಅಂದರೆ ತಹಸೀಲ್ದಾರ್ ಕಚೇರಿ ಸಿಬ್ಬಂದಿ ವರ್ಗ ಇಳಕಲ್, ಅಲ್ಲಿಂದ ನನಗೆ ಬರೆದಿದ್ದಾರೆ ಅವರು. ದೊಡ್ಡನಗೌಡ ಪಾಟೀಲ್, ಮಾಜಿ ಶಾಸಕರು, ಹುನಗುಂದ ಮತಕ್ಷೇತ್ರ ಇಳಕಲ್ ಅಂತೇಳಿ. ಅದರಲ್ಲಿ ಅವರು ಪತ್ರನೂ ಕೂಡ ಬರೆದಿದ್ದಾರೆ. ಪತ್ರದಲ್ಲಿ ಅವರು ಹೇಳಿದ್ದಾರೆ, ಇವರಿಗೆ ಮಾನ್ಯ ಶ್ರೀ ದೊಡ್ಡನಗೌಡ ಪಾಟೀಲ್, ಮಾಜಿ ಶಾಸಕರು, ಹುನಗುಂದ ಮತಕ್ಷೇತ್ರ, ವಿಷಯ ನೊಂದ ತಹಸೀಲ್ದಾರ್ ಕಚೇರಿಯ ಸಿಬ್ಬಂದಿಗಳಿಗೆ ನ್ಯಾಯ ಕೊಡಿಸುವ ಕುರಿತು. ಅದು ನನಗೆ ಬರ್ದಾರೆ. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ತಹಸೀಲ್ದಾರ್ ಕಚೇರಿ ಇಳಕಲ್ದಲ್ಲಿ ನೌಕರಿ ಮಾಡುತ್ತಿದ್ದು, ದಿನಾಂಕ 9/10/24ರಂದು ಮಾನ್ಯ ಬಾಗಲಕೋಟೆ ಜಿಲ್ಲೆಯ ಲೋಕಾಯುಕ್ತ ಅಧಿಕಾರಿಗಳು ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮಕ್ಕೆ ಬಂದಿದ್ದರು. ಆಗ ಕಾರ್ಯಕ್ರಮವನ್ನು ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದು, ಲೋಕಾಯುಕ್ತರನ್ನು ಸರಿಯಾಗಿ ನೋಡಿಕೊಳ್ಳಬೇಕು, ಅವರಿಗೆ ಉಪಹಾರ, ಗೋಡಂಬಿ, ದ್ರಾಕ್ಷಿ, ತಂಪು ಪಾನೀಯ ಸೇರಿದಂತೆ ಕಾರ್ಯಕ್ರಮ ಖರ್ಚಿಗೆ ಹಣ ಬೇಕಾಗಿದ್ದು, ನಮ್ಮ ತಹಸೀಲ್ದಾರ್ ಕಚೇರಿಯ ಸಿಬ್ಬಂದಿಗಳು ತಲಾ 500 ರೂಪಾಯಿಗಳನ್ನು ಕೊಡಲೇಬೇಕೆಂದು ತಹಸೀಲ್ದಾರರಾದ ಸತೀಶ್ ಕೂಡಲಿಗೆಯವರು ನಮಗೆಲ್ಲ ತಾಕೀತು ಮಾಡಿದರು. ಆಗ ನಾವು ತಲಾ 500 ರೂಪಾಯಿಗಳನ್ನು ಪ್ರತಿ ಶ್ರೀಮತಿ MB Guddimath ಅವರ ಹತ್ತಿರ ಕೊಟ್ಟಿದ್ದೇವೆ. ಅಂಬೇಡ್ಕರ್ ಭವನದಲ್ಲಿ ನಡೆದಿದ್ದ ಲೋಕಾಯುಕ್ತರ ಕಾರ್ಯಕ್ರಮವನ್ನು ಮುಗಿಸಿ ತಹಸೀಲ್ದಾರ್ ಕಚೇರಿಗೆ ಎಲ್ಲರೂ ಬಂದೆವು. ಆಗ ನಮ್ಮ ಕಚೇರಿಗೆ ಬಾಗಲಕೋಟೆಯ ಲೋಕಾಯುಕ್ತ ಅಧಿಕಾರಿಗಳು ಕೂಡ ಕಡಿತ ಪರಿಶೀಲನೆಗೆ ಬಂದಿದ್ದರು. ಕೆಲ ಹೊತ್ತು ಕಚೇರಿಯಲ್ಲಿ ಕಡತ ಪರಿಶೀಲನೆ ಮಾಡಿ ಬಾಗಲಕೋಟೆ ಲೋಕಾಯುಕ್ತ ಅಧಿಕಾರಿಗಳು ತಹಸೀಲ್ದಾರ್ ಕಚೇರಿಯಿಂದ ನಿರ್ಗಮಿಸಿದರು. ಲೋಕಾಯುಕ್ತ ಅಧಿಕಾರಿಗಳು ಹೊರಹೋದ ನಂತರ ಕಚೇರಿಯ ಸಿಬ್ಬಂದಿಗಳನ್ನು ಕರೆಸಿದ ತಹಸೀಲ್ದಾರ್ ಸತೀಶ್ ಕೂಡಲಿಗಿ ಅವರು, ಲೋಕಾಯುಕ್ತರು ಹಣಕ್ಕೆ ಡಿಮ್ಯಾಂಡ್ ಮಾಡುತ್ತಿದ್ದಾರೆ, ನೀವೆಲ್ಲ ಸಿಬ್ಬಂದಿಗಳು 15,000 ರೂಪಾಯಿ ತಲಾ ಕೊಡಬೇಕು, ಇಲ್ಲವಾದರೆ ಲೋಕಾಯುಕ್ತರ ಬಲೆಗೆ ನೀವು ಬೀಳುತ್ತೀರಾ ಎಂದು ತಹಸೀಲ್ದಾರ್ ನಮ್ಮ ಸಿಬ್ಬಂದಿಗಳಿಗೆ ಹೆದರಿಸಿದರು. ಆಗ ನಾವೆಲ್ಲ ಸಿಬ್ಬಂದಿಗಳು ಅಷ್ಟೊಂದು ಹಣ ಕೊಡಲು ಆಗೋದಿಲ್ಲ ಎಂದಾಗ ಎಷ್ಟಾದರೂ ಆಗಲಿ ಕೊಡಲೇಬೇಕು ಅಂತ ಏರು ಧ್ವನಿಯಲ್ಲಿ ಬೈದರು. ಆಗ ವಿಧಿಯಿಲ್ಲದೆ ನನ್ನನ್ನು ಒಳಗೊಂಡು ನಮ್ಮ ಕೈಲಾದಷ್ಟು, ಅಂದರೆ ಕೆಲವು ಸಿಬ್ಬಂದಿಗಳು 5,000, ಕೆಲವರು 10,000, ಈ ರೀತಿ ತಹಸೀಲ್ದಾರ್ ಸತೀಶ್ ಕೂಡಲಿಗೆ ಅವರಿಗೆ ಹಣ ನೀಡಿದೆವು. ಆಗ ತಹಸೀಲ್ದಾರ್ ಅವರು ಅಲ್ಲೇ ಇದ್ದ ಪೇಪರ್ನಲ್ಲಿ ಯಾರು ಎಷ್ಟು ಹಣ ನೀಡಿದ್ದಾರೆ ಅಂತ ತಮ್ಮ ಹಸಿರು ಪೆನ್ನಿನಿಂದ ಹಣದ ಮೊತ್ತವನ್ನು ಸಿಬ್ಬಂದಿಗಳ ಹೆಸರಿನ ಮುಂದೆ ಬರೆದುಕೊಂಡರು. ಸದ್ಯ ಲೋಕಾಯುಕ್ತರ ಹೆಸರು ಹೇಳಿ ಹಣ ಪಡೆದ ಸಿಬ್ಬಂದಿ ಸಂಬಂಧ ತನಿಖೆ ನಡೆಯುತ್ತಿದ್ದು, ತಹಸೀಲ್ದಾರ್ ಲೋಕಾಯುಕ್ತರ ಹೆಸರಿನಲ್ಲಿ ಹಣ ಪಡೆದ ಬಗ್ಗೆ ಯಾರಿಗೂ ಹೇಳಬಾರದು ಎಂದು ಮಾನಸಿಕವಾಗಿ ಹಿಂಸೆ ನೀಡುತ್ತಿದ್ದಾರೆ. ಹಣ ಪಡೆದವರು ತಹಸೀಲ್ದಾರರು, ಆದರೆ ಕೆಲಸವನ್ನು ಸಿಬ್ಬಂದಿಗಳ ತಲೆಗೆ ಕಟ್ಟಲು ಪ್ರಯತ್ನ ಮಾಡುತ್ತಿದ್ದು, ಈ ಸಂಬಂಧ ಲೋಕಾಯುಕ್ತರ ಕಾರ್ಯಕ್ರಮಕ್ಕೆ ಹಣ ಪಡೆದಾಗ ಶ್ರೀಮತಿ MB Guddimath ಅವರು ತಮ್ಮ ಸ್ವಂತ ಹಸ್ತಾಕ್ಷರದಿಂದ ಲೋಕಾಯುಕ್ತ ಖರ್ಚಕ್ಕೆ ವೆಚ್ಚಕ್ಕೆ ನೀಡಿದ ವಿವರವನ್ನು ಬರೆದಿರುವ ಕಚೇರಿ ಹಾಳೆ ಮತ್ತು ಲೋಕಾಯುಕ್ತರ ಹೆಸರಿನಲ್ಲಿ ಸಿಬ್ಬಂದಿಗಳಿಂದ ಹಣ ವಸೂಲಿ ಮಾಡಿ ತಹಸೀಲ್ದಾರರು ತಮ್ಮದೇ ಸ್ವಂತ ಹಸ್ತಾಕ್ಷರದಿಂದ ಹಸಿರು ಬಣ್ಣದ ಪೆನ್ನಿನಿಂದ ಮೊತ್ತದ ವಿವರ ಬರೆದುಕೊಂಡು ಕಚೇರಿ ಹಾಳೆಯ ನಕಲು ಪ್ರತಿಗಳನ್ನು ಈ ಪತ್ರದೊಂದಿಗೆ ಕಳಿಸಿಕೊಡುತ್ತಿದ್ದೇನೆ. ಒಂದು ಅವಾಚ್ಯ ಶಬ್ದಗಳಿಂದ ಮಾತಾಡಿದ್ದಾರೆ. ಇದು ಅದಕ್ಕೆ ಅವಿವೇಕರು ಮಾಡ್ತಕ್ಕಂಥ ಕೆಲಸ, ವಿವೇಕಿಗಳು ಮಾಡ್ತಕ್ಕಂಥ ಕೆಲಸ ಅಲ್ಲ. ಒಬ್ಬ ಅವಿವೇಕಿ ಮಾಡ್ತಕ್ಕಂಥ ಕೆಲಸ ಮಾಡೋದನ್ನು ಬಿಟ್ಟು ಈ ಕ್ಷೇತ್ರದಲ್ಲಿ ಕುಡಿಯೋಕೆ ನೀರಿಲ್ಲ ಇಳಕಲಾಗ ನಾನೇ ಟ್ಯಾಂಕರ್ ತರಿಸಿ ಹಾಕ್ಸ್ಕೊಂಡೇನೆ ಮೊನ್ನೆ 3 ಟ್ಯಾಂಕರ್. ಕರೆಂಟ್ ಇಲ್ಲ, ಈಗ ನೋಡಿದ್ರಲ್ಲ ನಮ್ಮ ಜನ್ರೇಟರ್ ಚಾಲು ಐತಿ. ಅಂಥ ಒಂದು ಪರಿಸ್ಥಿತಿ ಐತಿ ಇಲ್ಲಿ. ಮಾತು ಹೇಳ್ರಿ, ಈ ಕ್ಷೇತ್ರದ ಶಾಸಕ ಏನು ದೊಡ್ಡ ಅಭಿವೃದ್ಧಿ ಏನು ಅದನ್ನು ತಂದಿನಿ ಇದನ್ನು ತಂದಿನಿ ಅಂತ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ನಿಂದ ತಂದು ಪೂಜೆ ಮಾಡಿ ತಮ್ಮ ಕನಸು ಅಂತ ಹೇಳ್ಕೊಂತ ಅಡ್ಡಾಡ್ತಾರೆ. ನಮ್ಮ ಗದ್ದಿಗೌಡರು ಇಲ್ಲಿ ಅಂಡರ್ ಪಾಸ್ ಮಾಡಿರ್ಬೋದು, ಅಲ್ಲಿ CRF ಫಂಡಲ್ಲಿ ನಂದವಾಡಿಗೆ ರಸ್ತೆ ಮಾಡಿರ್ತಕ್ಕಂಥದ್ದು ಆಗ್ಬೋದು, ಅದನ್ನು ನನ್ನ ಫಂಡು ಏನು ನನ್ನ ಕನಸು ಅಂತೇಳಿ. ಆದ್ದರಿಂದ ಒಟ್ಟಿನಲ್ಲಿ ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ವಿನಂತಿ ಮಾಡ್ಕೊಳ್ತೀನಿ ನಾನು. ಇಲ್ಲೆಲ್ಲ ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗಿದೆ ಮತ್ತು ಇಲ್ಲಿ ಏನಂತಂದ್ರೆ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಇದಕ್ಕೆ ಕಡಿವಾಣ ಹಾಕಬೇಕು. ಮತ್ತು ಏನೀಗ ತಹಸೀಲ್ದಾರ್ ಮೇಲೆ ಆಪಾದನೆ ಬಂದೈತೆ, ಮಾನ್ಯ ಲೋಕಾಯುಕ್ತರು, ಈ ರಾಜ್ಯದ ಲೋಕಾಯುಕ್ತರು ಇದನ್ನು ಶಿಸ್ತು ಕ್ರಮ ತಗೊಳ್ಬೇಕು, ಆಮೇಲೆ ಇದನ್ನು ವಿಚಾರಣೆ ಮಾಡಬೇಕು, ಅವರ ಹಸ್ತಾಕ್ಷರ ಹೌದಾ ಅಲ್ಲ ಅಂಥೇಳಿ ಇದನ್ನು ಫಾರೆನ್ಸಿಕ್ ಲ್ಯಾಬ್ರೇಟ್ರಿ ಕಳಿಸ್ಬೇಕು. ಮತ್ತು ಒಂದು ವಿನಂತಿ ನಾನು ಮಾಡ್ಕೊಳ್ತೀನಿ, ಯಾರು ನೊಂದ ಸಿಬ್ಬಂದಿ ವರ್ಗದವರು ಇದ್ದೀರಿ, ಇದನ್ನು ಅಷ್ಟೇ ನಾನು ಜೆರಾಕ್ಸ್ ಕಳಿಸಿರಿ, ಒರಿಜಿನಲ್ ಕಳಿಸ್ಕೊಡ್ರಿ ಅಂತೇಳಿ ಕೂಡ ನಾನು ನಿಮ್ಮಲ್ಲಿ, ಯಾಕಂದ್ರೆ ನಮ್ಗೆ ನಾಳೆ ಕೇಳಿದ್ರೂ ಕೂಡ ನನಗೆ ಬೇಕಾಗುತ್ತೆ. ಈಗ ನೀವೇ ಕೇಳ್ಬೋದು ಎಲ್ಲಿದೆ ಅದು ಒರಿಜಿನಲ್, ಎಲ್ಲಿ ಐತೆ ಅಂತ. ಅದು ಒರಿಜಿನಲ್ ಇನ್ನೂ ಬಂದಿಲ್ಲ. ನಾನು ಅದಕ್ಕೆ ವಿನಂತಿ ನಿಮ್ಮ ಮುಖಾಂತರ ಮಾಡ್ಕೊತೀನಿ, ನಾನು ಕಳಿಸಿದ್ರೆ ಒಳ್ಳೆಯದು, ನಿಮ್ಗೆ ನಿಮ್ಮ ಸಹಾಯಕ್ಕೆ ನಾನು ಬರಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.